ವೀಕ್ಷಕರೇ ನಮಸ್ಕಾರ. ಕಂಪ್ಯೂಟರ್ಗಳನ್ನು ಅಭಿವೃದ್ಧಿಪಡಿಸುವ ಮೊದಲು ಜನರು ಕೋಲುಗಳು, ಕಲ್ಲುಗಳು ಮತ್ತು ಮೂಳೆಗಳನ್ನು ಎಣಿಸುವ ಸಾಧನಗಳಾಗಿ ಬಳಸುತ್ತಿದ್ದರು. ತಂತ್ರಜ್ಞಾನವು ಮುಂದುವರೆದಂತೆ, ಮಾನವ ಸುಧಾರಿಸಿದಂತೆ ಅಬ್ಯಾಕಸ್, ನೇಪಿಯರ್ಸ್ ಬೋನ್ಸ್ ಇತ್ಯಾದಿಗಳಂತಹ ಹೆಚ್ಚಿನ computing ಸಾಧನಗಳನ್ನು ಅಭಿವೃದ್ಧಿಪಡಿಸಲಾಯಿತು. ಈ ಸಾಧನಗಳನ್ನು ಗಣಿತದ ಗಣನೆಗಳನ್ನು ನಿರ್ವಹಿಸಲು ಕಂಪ್ಯೂಟರ್ಗಳಾಗಿ ಬಳಸಲಾಗುತ್ತಿತ್ತು. ಇತ್ತೀಚಿನ ದಿನಗಳಲ್ಲಿ ಕಂಪ್ಯೂಟರ್ಗಳನ್ನು ಪ್ರಪಂಚದಾದ್ಯಂತ ಬಳಸಲಾಗುತ್ತದೆ. ಕಂಪ್ಯೂಟರ್ ಇಂದು ನಮ್ಮ ಜೀವನದ ದೈನಂದಿನ ಅಗತ್ಯವಾಗಿದೆ. ಜನರು ತಮ್ಮ ಎಲ್ಲ ಸಣ್ಣ ಕೆಲಸಗಳನ್ನು ಮಾಡಲು ಕಂಪ್ಯೂಟರನ್ನು ಬಳಸುತ್ತಾರೆ. ಕಂಪ್ಯೂಟರ್ ಆವಿಷ್ಕಾರದಿಂದ ಇಡೀ ಪ್ರಪಂಚವೇ ಬದಲಾಗಿದೆ. ಇಂದು ಅದು ಸರ್ಕಾರಿ ಬ್ಯಾಂಕ್ ಆಗಿರಲಿ ಅಥವಾ ಖಾಸಗಿ ಕಚೇರಿನೇ ಆಗಿರಲಿ, ನೀವು ಅದನ್ನು ಎಲ್ಲೆಡೆ ನೋಡಬಹುದು. ನಿಮ್ಮ ಕಂಪ್ಯೂಟರ್ನಲ್ಲಿ ನೀವು ಯಾವುದೇ ರೀತಿಯ ಡೇಟಾವನ್ನು ಸಂಗ್ರಹಿಸಬಹುದು. ನೀವು ಅಂತರ್ಜಾಲದಿಂದ ವಿಭಿನ್ನ ಮಾಹಿತಿಯನ್ನು ಪಡೆಯಬಹುದು. ಕಂಪ್ಯೂಟರ್ ನಮ್ಮ ಜೀವನವನ್ನು ಸುಲಭಗೊಳಿಸಿದೆ. ದೊಡ್ಡ ಸಮಸ್ಯೆಗಳನ್ನು ನಿಮಿಷಗಳಲ್ಲಿ ಪರಿಹರಿಸಬಹುದು. ಕಂಪ್ಯೂಟರ್ ಎನ್ನುವುದು ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ ಎಂಬ ಎರಡು ವಿಷಯಗಳ ಮೇಲೆ ಕಾರ್ಯನಿರ್ವಹಿಸುವ ಸಾಧನವಾಗಿದೆ. ಈ ಆವಿಷ್ಕಾರಗಳು ಮಾನವನ ಪ್ರಗತಿಯಲ್ಲಿ ಹಲವು ಪ್ರಮುಖ ಮೈಲಿಗಲ್ಲುಗಳಿಗೆ ದಾರಿ ಮಾಡಿಕೊಟ್ಟಿವೆ. ಕೈಗಾರಿಕೆಗಳನ್ನು ಪರಿವರ್ತಿಸುವ ಜೊತೆಗೆ ಪ್ರಪಂಚದಾದ್ಯಂತ ಜನರ ದೈನಂದಿನ ಜೀವನಕ್ಕೆ ಅವು ಅವಶ್ಯಕವಾಗಿದೆ. ಕಂಪ್ಯೂಟರ್ ಎನ್ನುವುದು ಇಲೆಕ್ಟ್ರಾನಿಕ್ ಸಾಧನವಾಗಿದ್ದು, ಅದು ಬಳಕೆದಾರರು ನೀಡಿದ ಇನ್ಪುಟ್ ಅನ್ನು ಪ್ರಕ್ರಿಯೆಗೊಳಿಸುತ್ತದೆ ಮತ್ತು ಅದರ ಪರಿಣಾಮವಾಗಿ ಮಾಹಿತಿಯನ್ನು ಪ್ರಸ್ತುತಪಡಿಸುತ್ತದೆ. ಕಂಪ್ಯೂಟರ್ ಇಲ್ಲದೆ ಇಂದಿನ ಜೀವನವನ್ನು ಕಲ್ಪಿಸಿಕೊಳ್ಳಲಾಗುವುದಿಲ್ಲ. ಇಂದು ಜೀವನದ ಎಲ್ಲ ಕ್ಷೇತ್ರಗಳಲ್ಲಿನ ಎಲ್ಲ ಕೆಲಸಗಳನ್ನು ಕಂಪ್ಯೂಟರ್ಗಳಿಂದ ಮಾಡಲಾಗುತ್ತದೆ. ಕಂಪ್ಯೂಟರ್ ಎಂಬ ಪದವು ಲ್ಯಾಟಿನ್ ಪದದಿಂದ ಬಂದಿದೆ, ಅಂದರೆ ಲೆಕ್ಕಾಚಾರ ಮಾಡುವುದು. ಆರಂಭದಲ್ಲಿ ಆವಿಷ್ಕರಿಸಿದ ಕಂಪ್ಯೂಟರ್ಗಳು ಕೇವಲ ಲೆಕ್ಕಾಚಾರಗಳನ್ನು ನಿರ್ವಹಿಸಲು ಸೀಮಿತವಾಗಿದ್ದವು. ಹಾಗಾದರೆ ಈ ಕಂಪ್ಯೂಟರನ್ನು ಕಂಡುಹಿಡಿದವರು ಯಾರು? ಗಣಕಯಂತ್ರದ ಆವಿಷ್ಕಾರಕ ಒಬ್ಬನೇ ಅಲ್ಲ, ಏಕೆಂದರೆ ಅನೇಕ ವಿಜ್ಞಾನಿಗಳು ಮತ್ತು ಇಂಜಿನಿಯರ್ಗಳ ಆಲೋಚನೆಗಳು ಅದರ ಆವಿಷ್ಕಾರಕ್ಕೆ ಕಾರಣವಾಯಿತು. ಈ ಆಲೋಚನೆಯನ್ನು 1930 ಮತ್ತು 1940ರ ದಶಕಗಳಲ್ಲಿ ಅಭಿವೃದ್ಧಿಪಡಿಸಲಾಯಿತು. ಹೆಚ್ಚಾಗಿ ಪರಸ್ಪರ ಸ್ವತಂತ್ರವಾಗಿ ಜರ್ಮನಿ, ಗ್ರೇಟ್ ಬ್ರಿಟನ್ ಮತ್ತು USಗಳಲ್ಲಿ ಮತ್ತು ಕೆಲಸ ಮಾಡುವ ಯಂತ್ರಗಳಾಗಿ ಪರಿವರ್ತಿಸಲಾಯಿತು. ಬಹುಶಃ ಈ ಕಂಪ್ಯೂಟರ್ ಇತಿಹಾಸದ ಬಗ್ಗೆ ಬಹಳ ಜನರಿಗೆ ತಿಳಿದಿರಲಿಕ್ಕಿಲ್ಲ. ಸುಮಾರು 3000 ವರ್ಷಗಳ ಹಿಂದೆ ಚೀನಿಯರು ಅಬ್ಯಾಕಸ್ ಅನ್ನು ಕಂಡುಹಿಡಿದರು ಮತ್ತು ಇದು ಮೊದಲ ಕಂಪ್ಯೂಟರ್ ಎಂದು ನಂಬಲಾಗಿದೆ. ಕಂಪ್ಯೂಟರ್ಗಳ ಇತಿಹಾಸವು ಅಬ್ಯಾಕಸ್ನ ಹುಟ್ಟಿನಿಂದ ಪ್ರಾರಂಭವಾಗುತ್ತದೆ. ಅಬ್ಯಾಕಸ್ ಮರದ ರಾಕ್ ಆಗಿದ್ದು, ಅದರ ಮೇಲೆ ಮಣಿಗಳನ್ನು ಜೋಡಿಸಲಾದ ಲೋಹದ ರಾಡ್ಗಳನ್ನು ಹೊಂದಿರುತ್ತದೆ. ಅಬ್ಯಾಕಸ್ನಲ್ಲಿ ಅಂಕಗಣಿತದ ಲೆಕ್ಕಾಚಾರಗಳನ್ನು ನಿರ್ವಹಿಸಲು ಬಳಸಲಾಗುತ್ತದೆ. ಚೀನಾ, ರಷ್ಯಾ ಮತ್ತು ಜಪಾನ್ನಂತಹ ಕೆಲವು ದೇಶಗಳಲ್ಲಿ ಅಬ್ಯಾಕಸ್ ಅನ್ನು ಬಳಸುತ್ತಾರೆ. ನೇಪಿಯರ್ಸ್ ಬೋನ್ಸ್. ನೇಪಿಯರ್ಸ್ ಬೋನ್ಸ್ ಲೆಕ್ಕಾಚಾರದ ಸಾಧನವಾಗಿತ್ತು ಮತ್ತು ಹೆಸರೇ ಸೂಚಿಸುವಂತೆ ಇದನ್ನು ಜಾನ್ ನೇಪಿಯರ್ ಕಂಡುಹಿಡಿದನು. ಈ ಸಾಧನದಲ್ಲಿ ಅವರು ಲೆಕ್ಕಾಚಾರಕ್ಕಾಗಿ ಗುಣಿಸಲು ಮತ್ತು ಭಾಗಿಸಲು ಸಂಖ್ಯೆಗಳೊಂದಿಗೆ ಗುರುತಿಸಲಾದ 9 ವಿವಿಧ ದಂತದ ಪಟ್ಟಿಗಳನ್ನು ಬಳಸಿದರು. ಗಣನೆಗಾಗಿ ದಶಮಾಂಶ ಬಿಂದು ವ್ಯವಸ್ಥೆಯನ್ನು ಬಳಸಿದ ಮೊದಲ ಯಂತ್ರವೂ ಇದು. ಪಾಸ್ಕಲೈನ್. ಇದನ್ನು ಅಂಕಗಣಿತ ಯಂತ್ರ ಅಥವಾ ಕೂಡಿಸುವ ಯಂತ್ರ ಎಂದು ಕರೆಯುತ್ತಾರೆ. ಫ್ರೆಂಚ್ ಗಣಿತಜ್ಞ, ತತ್ವಶಾಸ್ತ್ರಜ್ಞ ಬ್ಲೇಸ್ ಪಾಸ್ಕಲ್ ಇದನ್ನು 1642 ಮತ್ತು 1644ರ ನಡುವೆ ಕಂಡುಹಿಡಿದನು. ಇದು ಮೊದಲ ಯಾಂತ್ರಿಕ ಮತ್ತು ಸ್ವಯಂಚಾಲಿತ ಕ್ಯಾಲ್ಕುಲೇಟರ್ ಆಗಿತ್ತು. ತನ್ನ ಕೆಲಸಕ್ಕಾಗಿ ಅಥವಾ ತೆರಿಗೆ ಲೆಕ್ಕಕ್ಕಾಗಿ ತಂದೆಗೆ ಸಹಾಯ ಮಾಡಲು ಪ್ಯಾಸ್ಕಲ್ ಇದನ್ನು ಕಂಡುಹಿಡಿದನು. ಇದು ತ್ವರಿತ ಸಮಯದಲ್ಲಿ ಸಂಕಲನ ಮತ್ತು ವ್ಯವಕಲನವನ್ನು ಮಾಡಬಹುದು. ಇದು ಮೂಲತಃ ಗೇರ್ ಮತ್ತು ಚಕ್ರಗಳ ಸರಣಿಗಳೊಂದಿಗೆ ಮರದ ಪೆಟ್ಟಿಗೆಯಾಗಿತ್ತು. ಚಕ್ರವನ್ನು ಒಂದು ಸುತ್ತು ತಿರುಗಿಸಿದಾಗ ಅದು ನೆರೆಯ ಚಕ್ರವನ್ನು ತಿರುಗಿಸುತ್ತದೆ. ಸ್ಟೆಪ್ಡ್ ರೆಕ್ನರ್ ಅಥವಾ ಲಿಬ್ನಿಜ್ ಚಕ್ರ. 1673ರಲ್ಲಿ ಜರ್ಮನ್ ಗಣಿತಶಾಸ್ತ್ರಜ್ಞ, ತತ್ವಶಾಸ್ತ್ರಜ್ಞ ಗಾಟ್ಫ್ರೈಡ್ ವಿಲ್ಹೆಮ್ ಲಿಬ್ನಿಜ್ ಈ ಯಂತ್ರವನ್ನು ಅಭಿವೃದ್ಧಿಸಲು ಪ್ಯಾಸ್ಕಲ್ ಆವಿಷ್ಕಾರದ ಸುಧಾರಿಸುವ ಮೂಲಕ ಈ ಸಾಧನವನ್ನು ಅಭಿವೃದ್ಧಿಪಡಿಸಿದರು. ಇದು ಮೂಲತಃ ಡಿಜಿಟಲ್ ಮೆಕ್ಯಾನಿಕಲ್ ಕ್ಯಾಲ್ಕುಲೇಟರ್ ಆಗಿತ್ತು ಮತ್ತು ಇದನ್ನು ಗೇರ್ಗಳ ಬದಲಿಗೆ ಫ್ಲೂಟೆಡ್ ಡ್ರಮ್ಗಳಿಂದ ಮಾಡಲಾಗಿರುವುದರಿಂದ ಇದನ್ನು ಸ್ಟೆಪ್ಡ್ ರೆಕ್ನರ್ ಎಂದು ಕರೆಯಲಾಯಿತು. ಡಿಫರೆನ್ಸ್ ಇಂಜಿನ್. ಆಧುನಿಕ ಕಂಪ್ಯೂಟರ್ ಪಿತಾಮಹ ಎಂದು ಕರೆಯಲ್ಪಡುವ ಚಾರ್ಲ್ಸ್ ಬ್ಯಾಬೇಜ್ 1820ರ ದಶಕದ ಆರಂಭದಲ್ಲಿ ಡಿಫರೆನ್ಸ್ ಎಂಜಿನ್ ಅನ್ನು ವಿನ್ಯಾಸಗೊಳಿಸಿದರು. ಡಿಫರೆನ್ಸ್ ಇಂಜಿನ್ ಇದು ಒಂದು ಯಾಂತ್ರಿಕ ಕಂಪ್ಯೂಟರ್ ಆಗಿದ್ದು ಅದು ಸರಳ ಲೆಕ್ಕಾಚಾರಗಳನ್ನು ನಿರ್ವಹಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಇದು ಉಗಿ ಚಾಲಿತ ಲೆಕ್ಕಾಚಾರ ಯಂತ್ರವಾಗಿರುವುದರಿಂದ ಇದು ಉಗಿ ಸಹಾಯದಿಂದ ಕಾರ್ಯನಿರ್ವಹಿಸುತ್ತಿತ್ತು ಮತ್ತು ಲಾಗರಿಥಮ್ ಕೋಷ್ಟಕಗಳಂತಹ ಸಂಖ್ಯೆಗಳ ಕೋಷ್ಟಕಗಳನ್ನು ಪರಿಹರಿಸಲು ವಿನ್ಯಾಸಗೊಳಿಸಲಾಗಿತ್ತು. ಅನಾಲಿಟಿಕಲ್ ಎಂಜಿನ್. 1830ರಲ್ಲಿ ಚಾರ್ಲ್ಸ್ ಬ್ಯಾಬೇಜ್ ಮತ್ತೊಂದು ಲೆಕ್ಕಾಚಾರ ಯಂತ್ರವನ್ನು ಅಭಿವೃದ್ಧಿಪಡಿಸಿದರು. ಇದು analytical engine. Analytical engine punch ಕಾರ್ಡ್ಗಳನ್ನು ಇನ್ಪುಟ್ ಆಗಿ ಬಳಸುವ ಯಾಂತ್ರಿಕ ಕಂಪ್ಯೂಟರ್ ಆಗಿತ್ತು. ಇದು ಯಾವುದೇ ಗಣಿತದ ಸಮಸ್ಯೆಯನ್ನು ನಿರ್ವಹಿಸುವ ಅಥವಾ ಪರಿಹರಿಸುವ ಸಾಮರ್ಥ್ಯವನ್ನು ಹೊಂದಿತ್ತು ಮತ್ತು ಮಾಹಿತಿಯನ್ನು ಶಾಶ್ವತವಾಗಿ ಸಂಗ್ರಹಿಸುವ ಸಾಮರ್ಥ್ಯವನ್ನು ಹೊಂದಿತ್ತು. ಕಂಪ್ಯೂಟರ್ಗಳನ್ನು 5 ತಲೆಮಾರುಗಳಾಗಿ ವಿಂಗಡಿಸಲಾಗಿದೆ. ಮೊದಲ ತಲೆಮಾರು 1940ರಿಂದ 1956ರ ಅವಧಿಯಲ್ಲಿ ಇದನ್ನು ಮೊದಲ ತಲೆಮಾರಿನ ಕಂಪ್ಯೂಟರ್ ಅವಧಿ ಎಂದು ಉಲ್ಲೇಖಿಸಲಾಗಿದೆ. ಈ ಯಂತ್ರಗಳು ನಿಧಾನವಾಗಿ ಕಾರ್ಯನಿರ್ವಹಿಸುವುದಲ್ಲದೆ ಬೃಹತ್ ಗಾತ್ರದಾಗಿದ್ದವು ಮತ್ತು ದುಬಾರಿಯಾಗಿದ್ದವು. ಈ ಪೀಳಿಗೆ ಕಂಪ್ಯೂಟರ್ಗಳಲ್ಲಿ ವ್ಯಾಕ್ಯೂಮ್ ಟ್ಯೂಬ್ಗಳನ್ನು CPU ಮತ್ತು ಮೆಮೊರಿಯ ಮೂಲ ಘಟಕಗಳಾಗಿ ಬಳಸಲಾಗುತ್ತಿತ್ತು. ಅಲ್ಲದೆ ಇವು ಮುಖ್ಯವಾಗಿ ಬ್ಯಾಚ್ ಆಪರೇಟಿಂಗ್ ಸಿಸ್ಟಮ್ಗಳು ಮತ್ತು ಪಂಚ್ ಕಾರ್ಡ್ಗಳ ಮೇಲೆ ಅವಲಂಬಿತವಾಗಿದ್ದವು. ಮ್ಯಾಗ್ನೆಟಿಕ್ ಟೇಪ್ ಮತ್ತು ಪೇಪರ್ ಟೇಪ್ ಅನ್ನು ಔಟ್ಪುಟ್ ಮತ್ತು ಇನ್ಪುಟ್ ಸಾಧನಗಳಾಗಿ ಬಳಸಲಾಗುತ್ತಿತ್ತು. 1957ರಿಂದ 1963ರ ಅವಧಿಯನ್ನು ಎರಡನೇ ತಲೆಮಾರಿನ ಕಂಪ್ಯೂಟರ್ ಅವಧಿ ಎಂದು ಉಲ್ಲೇಖಿಸಲಾಗಿದೆ. ಇದು ಟ್ರಾನ್ಸಿಸ್ಟರ್ ಕಂಪ್ಯೂಟರ್ಗಳ ಕಾಲ. ಎರಡನೇ ತಲೆಮಾರಿನ ಕಂಪ್ಯೂಟರ್ಗಳಲ್ಲಿ ಟ್ರಾನ್ಸಿಸ್ಟರ್ಗಳನ್ನು ಬಳಸಲಾಗುತ್ತಿತ್ತು. ಟ್ರಾನ್ಸಿಸ್ಟರ್ ಕಂಪ್ಯೂಟರ್ಗಳು ಮೊದಲ ತಲೆಮಾರಿನ ಕಂಪ್ಯೂಟರ್ಗಳಿಗಿಂತ ವೇಗವಾಗಿರುತ್ತಿತ್ತು. ಮೂರನೇ ತಲೆಮಾರಿನ ಕಂಪ್ಯೂಟರ್ಗಳು. ಮೂರನೇ ತಲೆಮಾರಿನ ಕಂಪ್ಯೂಟರ್ಗಳಲ್ಲಿ ಟ್ರಾನ್ಸಿಸ್ಟರ್ಗಳ ಬದಲಿಗೆ ಇಂಟಿಗ್ರೇಟೆಡ್ ಸರ್ಕ್ಯೂಟ್ಗಳನ್ನು ಬಳಸಲಾಗುತ್ತಿತ್ತು. ಅಂದರೆ IC ಸರ್ಕ್ಯೂಟ್ಗಳು. ಒಂದೇ ICಯು ಅನೇಕ ಟ್ರಾನ್ಸಿಸ್ಟರ್ಗಳನ್ನು ಒಳಗೊಂಡಿದ್ದು, ಇದು ಕಂಪ್ಯೂಟರ್ನ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ವೆಚ್ಚವನ್ನು ಕಡಿಮೆ ಮಾಡುತ್ತದೆ. ಮೂರನೇ ತಲೆಮಾರಿನ ಕಂಪ್ಯೂಟರ್ಗಳು ಗಾತ್ರದಲ್ಲಿ ಚಿಕ್ಕದಾಗಿದ್ದು, ರಿಮೋಟ್ ಪ್ರೊಸೆಸಿಂಗ್ ಮತ್ತು ಮಲ್ಟಿ ಪ್ರೋಗ್ರಾಮಿಂಗ್ ಅನ್ನು ಆಪರೇಟಿಂಗ್ ಸಿಸ್ಟಮ್ಗಳಾಗಿ ಬಳಸಲಾಗುತ್ತಿತ್ತು. ನಾಲ್ಕನೇ ತಲೆಮಾರಿನ ಕಂಪ್ಯೂಟರ್ಗಳು. 1971ರಿಂದ 1980ರ ಅವಧಿಯು ಮುಖ್ಯವಾಗಿ ನಾಲ್ಕನೇ ತಲೆಮಾರಿನ ಕಂಪ್ಯೂಟರ್ಗಳ ಸಮಯವಾಗಿತ್ತು. ಇದು VLSI ಸರ್ಕ್ಯೂಟ್ಗಳನ್ನು ಬಳಸಲಾಗಿತ್ತು. VLSI ಲಕ್ಷಾಂತರ ಟ್ರಾನ್ಸಿಸ್ಟರ್ಗಳು ಮತ್ತು ಇತರ ಸರ್ಕ್ಯೂಟ್ ಅಂಶಗಳನ್ನು ಒಳಗೊಂಡಿರುವ ಚಿಪ್ ಆಗಿದೆ ಮತ್ತು ಈ ಚಿಪ್ಗಳಿಂದಾಗಿ ಈ ಪೀಳಿಗೆಯ ಕಂಪ್ಯೂಟರ್ಗಳು ಹೆಚ್ಚು ಪರಿಣಾಮಕಾರಿಯಾಗಿರುತ್ತದೆ ಮತ್ತು ವೇಗವಾಗಿರುತ್ತದೆ. ಐದನೇ ತಲೆಮಾರಿನ ಕಂಪ್ಯೂಟರ್ಗಳು. 1980ರಿಂದ ಇಲ್ಲಿಯವರೆಗೆ ಈ ಕಂಪ್ಯೂಟರ್ಗಳನ್ನು ಬಳಸಲಾಗುತ್ತಿದೆ. ನಾಲ್ಕನೇ ತಲೆಮಾರಿನ ಕಂಪ್ಯೂಟರ್ಗಳ VLSI ತಂತ್ರಜ್ಞಾನದ ಬದಲಿಗೆ ULSI ತಂತ್ರಜ್ಞಾನವನ್ನು ಐದನೇ ತಲೆಮಾರಿನ ಕಂಪ್ಯೂಟರ್ಗಳಲ್ಲಿ ಬಳಸಲಾಗುತ್ತಿದೆ. 10 ಮಿಲಿಯನ್ ಎಲೆಕ್ಟ್ರಾನಿಕ್ ಘಟಕಗಳನ್ನು ಹೊಂದಿರುವ ಮೈಕ್ರೋಪ್ರೊಸೆಸರ್ ಚಿಪ್ಗಳನ್ನು ಈ ಕಂಪ್ಯೂಟರ್ಗಳಲ್ಲಿ ಬಳಸಲಾಗುತ್ತದೆ. ಐದನೇ ತಲೆಮಾರಿನ ಕಂಪ್ಯೂಟರ್ಗಳಲ್ಲಿ AI software ಅನ್ನು ಬಳಸಲಾಗುತ್ತದೆ. ಹಾಗಾದರೆ ಭಾರತದಲ್ಲಿ ಕಂಪ್ಯೂಟರ್ ಅನ್ನು ಯಾವಾಗ ಕಂಡುಹಿಡಿಯಲಾಯಿತು? 1966ರಲ್ಲಿ ಭಾರತದ ಎರಡು ಸಂಸ್ಥೆಗಳು, ಇಂಡಿಯನ್ ಸ್ಟ್ಯಾಟಿಸ್ಟಿಕಲ್ ಇನ್ಸ್ಟಿಟ್ಯೂಟ್ ಮತ್ತು ಜಾದವ್ಪುರ್ ವಿಶ್ವವಿದ್ಯಾನಿಲಯಗಳು ಒಟ್ಟಾಗಿ ISIJU ಎಂಬ ಹೆಸರಿನ ಭಾರತದಲ್ಲಿ ಮೊದಲ ಕಂಪ್ಯೂಟರ್ ಅನ್ನು ರಚಿಸಿದವು. ಭಾರತದ ಮೊದಲ ಸೂಪರ್ ಕಂಪ್ಯೂಟರ್ ಪರಮ್ 8000. ಪರಂನ ಪೂರ್ಣ ರೂಪವು ಸಮಾನಾಂತರ ಯಂತ್ರವಾಗಿದೆ. ಈ ಕಂಪ್ಯೂಟರ್ ಅನ್ನು 1991ರಲ್ಲಿ Centre for Development of Advance Computing ಅಭಿವೃದ್ಧಿಪಡಿಸಿತು. ಇದರಲ್ಲಿ ವಿಜಯ್ ಪಿ ಭಾಟ್ಕರ್ ಪ್ರಮುಖ ಕೊಡುಗೆಯನ್ನು ನೀಡಿದ್ದಾರೆ. ಅವರು 1991ರಲ್ಲಿ ಪರಮ್ 8000 ಮತ್ತು 1998ರಲ್ಲಿ ಪರಮ್ 10,000 ಅನ್ನು ರಚಿಸಿದರು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.